ಇವತ್ತಿನ ದಿನ ಲೈವಲ್ಲಿ Dr.Nataraj Talaghattapura ಅವರು ಬರೆದಿರುವಂತಹ ಮತ್ತೊಂದು ಪುಸ್ತಕ ಗುರುತಿನ ದೀವಟಿಗೆ ಸಂಸ್ಕೃತಿ ಹಾಗೂ ಸಾಹಿತ್ಯಿಕ ಸಂಕಥನಗಳು, ಈ ಪುಸ್ತಕದ ಬಗ್ಗೆ ಒಂದು ಸ್ವಲ್ಪ ಮಾತಾಡ್ತಿದ್ದೀನಿ. ಲೈವ್ಗೆ ಬಂದು ಸಪೋರ್ಟ್ ಮಾಡಿ. ಈ ಪುಸ್ತಕವನ್ನು ನಟರಾಜ್ ತಲಘಟ್ಟಪುರ ಅವರು ಹೆತ್ತವರಂತೆ ಒತ್ತಾಸೆಯಾಗಿರುವ ಮಾವ ಶ್ರೀ ಕಾಳೇಗೌಡ ಹಾಗೂ ಅತ್ತೆ ಶ್ರೀಮತಿ ವಿಜಯಲಕ್ಷ್ಮೀರವರಿಗೆ ಅರ್ಪಣೆ ಮಾಡಿದ್ದಾರೆ. ಕೃತಜ್ಞತೆಯ ನೆಪದಲ್ಲಿ guruthina deewatige ಕೃತಿಯಲ್ಲಿನ ಸಂಸ್ಕೃತಿ ಹಾಗೂ ಸಾಹಿತ್ಯ ಸಂಕಥನದ ಲೇಖನಗಳು ನಾನು ವಿವಿಧ ಸಂದರ್ಭಗಳಲ್ಲಿ ಬರೆದವುಗಳಾಗಿವೆ. ಅಂದರೆ ನಟರಾಜ್ ತಲಘಟ್ಟಪುರ ಸರ್ ಅವರು ಕೃತಜ್ಞತೆಯ ಭಾವವನ್ನು ಇಲ್ಲಿ ವ್ಯಕ್ತಪಡಿಸಿರುವಂಥದ್ದು. ಸಾಹಿತ್ಯ ಕೃತಿ ವಿಮರ್ಶೆಗಳ ಜೊತೆಗೆ ಸಾಮಾಜಿಕ, ಆರ್ಥಿಕ, ರಾಜಕೀಯ ಹಾಗೂ ಇನ್ನಿತರ ಸಾಂಸ್ಕೃತಿಕ ವಿಚಾರಗಳನ್ನು ಪ್ರಸ್ತುತ ಸನ್ನಿವೇಶದ ಹಿನ್ನೆಲೆಯಲ್ಲಿ ಚರ್ಚಿಸಿದವುಗಳಾಗಿವೆ. ಇಲ್ಲಿನ ಲೇಖನಗಳು ಒಂದಕ್ಕೊಂದು ಅಂತರ್ಸಂಬಂಧಿಯಾಗಿದ್ದರೂ ಪ್ರತ್ಯೇಕ ಸಂಕಥನಗಳೇ ಆಗಿವೆ. ಈ ಕೃತಿಯ ಬಹುಪಾಲು ಲೇಖನಗಳು ಬೇರೆ ಬೇರೆ ಪತ್ರಿಕೆಗಳಲ್ಲಿ ಪ್ರಕಟಗೊಂಡಿವೆ. ಪ್ರಕಟಿಸಿದ ಪತ್ರಿಕೆಗಳ ಸಂಪಾದಕರಿಗೆ ನನ್ನ ಧನ್ಯವಾದಗಳು. ಕೆಲವರು ನನ್ನನ್ನು ಒತ್ತಾಯಪಡಿಸಿ ನನ್ನಿಂದ ಬರೆಸಿ ಈ ಕೃತಿ ಹೊರಬರಲು ಕಾರಣರಾಗಿದ್ದಾರೆ. ಅವರಿಗೆ ನಾನು ಆಭಾರಿಯಾಗಿದ್ದೇನೆ. ಕೃತಿಗೆ ಅರ್ಥಪೂರ್ಣ ಹೆಸರು ಸೂಚಿಸಿದ ಆತ್ಮೀಯರಾದ ಚಂದ್ರಶೇಖರ್ ಅವರಿಗೆ, ಕಲಾವಿದ ಶ್ರೀಧರ್ ಮುಖಪುಟವನ್ನು ಅಂದಗೊಳಿಸಿದ್ದಕ್ಕೆ ಬೆರಳಚ್ಚು ಮಾಡಿಕೊಟ್ಟ ವಿದ್ಯಾರ್ಥಿ ಮಿತ್ರ ಬೋರೇಗೌಡ ಅವರಿಗೆ, ಅಂದವಾಗಿ ಅಚ್ಚುಕಟ್ಟಾಗಿ ಮುದ್ರಿಸಿಕೊಟ್ಟ ರೀಗಲ್ ಪ್ರಿಂಟ್ಸ್ನ ವೆಂಕಟೇಶ್ ಅವರಿಗೆ ಹಾಗೂ ಸಿಬ್ಬಂದಿ ವರ್ಗಕ್ಕೆ ನನ್ನ ನಮನಗಳು. ಎಂದಿಗೂ ಒತ್ತಾಸೆಯಾಗಿರುವ ಮಿತ್ರರಿಗೂ ಮನೆಯವರಿಗೂ, ವಿಶೇಷವಾಗಿ ನನ್ನ ಮಾತು ಚರ್ಚೆಗಳಿಗೆ ಆಸಕ್ತಿ ತೋರುವ ಹಾಗೂ ನನ್ನಲ್ಲಿ ಅಂತಹ ಪ್ರಜ್ಞೆಯು ಹೆಚ್ಚಲು ಕಾರಣವಾಗಿರುವ ಎಲ್ಲ ವಿದ್ಯಾರ್ಥಿ ಮಿತ್ರರಿಗೂ ನನ್ನ ಕೃತಜ್ಞತೆಗಳು.
ಲೈವ್ಗೆ ಬಂದು ಸಪೋರ್ಟ್ ಮಾಡಿ. ಗುರುತಿನ ದೀವಟಿಗೆ ಪುಸ್ತಕದ ಪರಿವಿಡಿ ಹೀಗಿದೆ. ಕಾರ್ನಾಡರ ನಾಟಕಗಳಲ್ಲಿ ದೇವರು ಮತ್ತು ಮನುಷ್ಯನ ಸಂಬಂಧದ ಸ್ವರೂಪ. ಎರಡನೇದಾಗಿ, ಕ್ರೌರ್ಯದ ನಡುವೆ ಪ್ಯಾಪಿಲಾನನ ಸ್ವಾತಂತ್ರ್ಯದ ಹಂಬಲ ಹಾಗೂ ಮಾನವೀಯ ನೆಲೆಗಳು. ಮೂರನೇದಾಗಿ, ಕುವೆಂಪು ಕೃತಿಗಳಲ್ಲಿ ತುಂಗಭದ್ರೆಯ ಹೊಳೆಯಾಗಿ ಹರಿವ ಸ್ತ್ರೀ. ನಾಲ್ಕನೇದು, ಭಾರತೀಯ ಚಿತ್ರರಂಗದ ಶ್ರೇಷ್ಠ ಅಭಿನೇತ್ರಿ ದೇವಿಕಾರಾಣಿ ಒಂದು ನೆನಪು. ಐದನೇದು, ಮನುಷ್ಯನ ಅಸ್ತಿತ್ವದ ಪ್ರಶ್ನೆ ಒಂದು ಟಿಪ್ಪಣಿ. ಆರನೇದು, ಕನ್ನಡ ಶಬ್ದಕೋಶದಲ್ಲಿ ಸದಾ ಉಳಿಯುವ ಜೀವಿ. ಮುಂದಿಂದು, ಹಲ್ಮಿಡಿ ಶಾಸನ ಒಂದು ಟಿಪ್ಪಣಿ. ಎಂಟನೇದಾಗಿ, ಮರಣದಂಡನೆಯಲ್ಲಿ ಪ್ರಜಾಪ್ರಭುತ್ವದ ವ್ಯಾಖ್ಯಾನ. ಒಂಬತ್ತನೇದು, ಕನವರಿಕೆಗಳು ಕಾವ್ಯವಾಗಿರುವ ಸೂಜಿಗ. 10ನೇದು, ವಿಶಿಷ್ಟ ಮಹಿಳಾ ಸಂವೇದನೆಯಾಗಿರುವ ಗೆಳತಿಯಾಗುವುದೆಂದರೆ. 11ನೇದು, ಬೀಸು ಹೇಳಿಕೆಗಳ ನಡುವೆ ಗಾಂಧಿ. 12ನೇದು, ಜಾಗತೀಕರಣದ ಚಲನೆ ಮತ್ತು ಪರಿಣಾಮ. 13ನೇದು, ಭೂಮಿ ಬಿಸಿಯಾಗುತ್ತಿದೆ, ತಣ್ಣಗೂ ಆಗುತ್ತಿದೆ. 14ನೇದು, ಕೋಸ್ಟಲ್ ವೈಬ್ಸ್ ಅವರು ಲೈವಿಗೆ ಬಂದರು. ನಮಸ್ತೆ. ಹಲೋ ಕೋಸ್ಟಲ್ ವೈಬ್ಸ್ ಅವರೇ, ಹೇಗಿದ್ದೀರಾ? Thank you, thank you ಲೈವ್ಗೆ ಬಂದು ಸಪೋರ್ಟ್ ಮಾಡ್ತಿರೋದಕ್ಕೆ ಧನ್ಯವಾದ, ಲೈಕ್ ಕೊಟ್ಟಿದ್ದಕ್ಕೆ. ಕೋಸ್ಟಲ್ ವೈಬ್ಸ್ ಅವರೇ, ನಿಮ್ಮನ್ನು ಪಿನ್ ಮಾಡಿದ್ದೀನಿ.
ಊಟ ಇನ್ನೂ ಆಗಿಲ್ಲ, ನಿಮ್ದಾಯ್ತಾ ಊಟ? ಹಾರ್ಲಿಕ್ಸ್ ಬಾಯ್ ಬಂದರು ಲೈವ್ಗೆ. Thank you ಲೈವ್ಗೆ ಬಂದು ಸಪೋರ್ಟ್ ಮಾಡ್ತಿರೋದಕ್ಕೆ. ನಮಸ್ಕಾರ ಹಾರ್ಲಿಕ್ಸ್ ಬಾಯ್ ಅವ್ರಿಗೆ, ಲೈವ್ಗೆ ಬಂದು ಸಪೋರ್ಟ್ ಮಾಡ್ತಿರೋದಕ್ಕೆ ಧನ್ಯವಾದ. ಲೈವ್ಗೆ ಲೈಕ್ ಕೊಟ್ಟಿದ್ದೀರಾ? ಒಂದು ಲೈಕ್ ಕೊಡಿ ಲೈವ್ಗೆ.
ಟಿಂಗ್ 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 ದಿಯ ದಿಯ.
ಕೋಸ್ಟಲ್ ವೈಬ್ಸ್ ಅವರು ಸೂಪರ್ ಸೂಪರ್ ಸಪೋರ್ಟ್ ಹೇಳ್ತಿದ್ದಾರೆ, thank you. Horlicks ಬಾಯ್ ಅವರೇ, ಕಾಫಿ ಆಯಿತಾ ನಿಮ್ಮದು ಅಂತ ಕೇಳ್ತಿದ್ದೀರಾ? ಆಯ್ತು, ಕಾಫಿ ಆಯಿತು ನಂದು, ನಿಮ್ದಾಯ್ತಾ? ನಿಮ್ಮದು ಚಾನೆಲ್ ಇದೆಯಾ?
Salt. Salt.
Chocolate. ಸಾರಿ, ಒಂದು ನಿಮಿಷ ವಾಪಸ್ ಬರ್ತೀನಿ ನಾನು.